ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೈ ನಮಃ. ಓಂ ವಾಸವಿ ಕಾಪರಮೇಶ್ವರಿ ದೇವ್ಯೈ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಓಂ ತುಳಸಿದೇವ್ಯೈ ನಮಃ. ಕಾರ್ತಿಕ ಮಾಸ ಮಹಿಮೆಯ 13ನೇ ಅಧ್ಯಾಯವು. ನಾರದರು ಹೇಳುತ್ತಾರೆ, ಹೇ ಪೃಥುಚಕ್ರವರ್ತಿಯೇ, ರಾಹುವು ತಿಳಿಸಿದ ವಿಷಯವನ್ನಾಲಿಸಿದ ಜಲಂಧರನು ಶಿವನ ಮೇಲೆ ದಂಡೆತ್ತಿ ಹೋಗಲು ನಿರ್ಧಾರ ಮಾಡಿದನು. ಸಹಸ್ರ ಸಹಸ್ರ ಸಂಖ್ಯೆಯ ರಾಕ್ಷಸ ಸೈನ್ಯದೊಡನೆ ಕೈಲಾಸದ ಕಡೆಗೆ ಹೊರಟನು. ಆಗ ಪುರೋಹಿತನಾಗಿದ್ದ ಶುಕ್ರಾಚಾರ್ಯನ ಮೇಲೆ ರಾಹುವಿನ ದೃಷ್ಟಿ ಬಿದ್ದಿತು. ಇದರ ಫಲವಾಗಿ ಜಲಂಧರನ ಕಿರೀಟ ನೆಲದ ಮೇಲೆ ಜಾರಿ ಬಿದ್ದಿತು. ಇತ್ತ ಕಡೆ ದೇವತೆಗಳು ದೈತ್ಯರನ್ನು ಹೇಗೆ ಸೋಲಿಸಬೇಕೆಂಬ ರಹಸ್ಯೋಪಾಯವೊಂದನ್ನು ಮಾಡತೊಡಗಿದರು. ಭಗವಾನ್ ಶಂಕರನ ಬಳಿಗೆ ಹೋಗಿ, ಹೇ ದೇವಾದಿದೇವ, ಜಲಂಧರನ ಬಾಧೆಯನ್ನು ತಡೆಯಲಾರೆವು. ಈಗ ಅವನು ನಿನ್ನ ಮೇಲೆ ದಾಳಿ ಎತ್ತಿ ಬರುತ್ತಿದ್ದಾನೆ. ಹೇಗಾದರೂ ಮಾಡಿ ಅವನನ್ನು ಜಯಿಸು ಉಪಾಯವನ್ನು ನಮಗೆ ತಿಳಿಸು ಎಂದು ಭಿನ್ನಯಿಸಿದರು. ಆಗ ವಿರೂಪಾಕ್ಷನಾದ ಶಿವನು ಮನಸ್ಸಿನಲ್ಲಿ ಭಗವಾನ್ ನಾರಾಯಣನನ್ನು ಭಕ್ತಿಯಿಂದ ಸ್ಮರಿಸಲು ಆತನು ಶಂಖಚಕ್ರ ಗದಾಧಾರಿಯಾಗಿ ಪ್ರತ್ಯಕ್ಷನಾದನು. ಶಿವನು, ಹೇ ಭಗವಂತ, ಈ ಜಲಂಧರನನ್ನು ಆದಷ್ಟು ಬೇಗ ಮುಗಿಸಿಬಿಡಬೇಕಾಗಿದೆ. ನೀನು ವೈಕುಂಠ ಲೋಕವನ್ನು ತೊರೆದು ಅಲ್ಲಿ ವಾಸ ಮಾಡಿರುವುದಾದರೂ ಏಕೆ ಎಂದು ಕೇಳಿದನು. ಮಹಾವಿಷ್ಣುವು, ಶಿವನೇ, ಈ ಜಲಂಧರನು ನಿನ್ನ ಅಂಶಸಂಭೂತನು, ಲಕ್ಷ್ಮಿಗೆ ಸಹೋದರನು ಕೂಡ ಆಗಿದ್ದಾನೆ. ಯುದ್ಧದಲ್ಲಿ ಕೊಲ್ಲಲು ಬಾಂಧವ್ಯ ಅಡ್ಡಿ ಬರುತ್ತದೆ. ಆದುದರಿಂದ ನೀನು ಇವನನ್ನು ಸಂಹರಿಸು ಎಂದು ಹೇಳಿಬಿಟ್ಟನು. ದಾರಿಗಾಣದೆ ದೇವತೆಗಳಿರ, ಈ ಜಲಂಧರನು ಮಹಾಪರಾಕ್ರಮಶಾಲಿಯು, ನನ್ನ ಕೈಯಿಂದ ಇವನನ್ನು ವಧಿಸಲು ಸಾಧ್ಯವಿಲ್ಲ. ಆದುದರಿಂದ ನೀವೆಲ್ಲರೂ ಸೇರಿ ನಿಮ್ಮ ನಿಮ್ಮ ಶಸ್ತ್ರಾಸ್ತ್ರಗಳನ್ನು ಬಳಸಿ ಅವನನ್ನು ಕೊಲ್ಲಬೇಕಾಗಿದೆ ಎಂದನು. ಆಗ ದೇವತೆಗಳೆಲ್ಲರೂ ತಮ್ಮ ತಮ್ಮ ತೇಜಸ್ಸುಗಳನ್ನು ಸೇರಿಸಿ ಸುದರ್ಶನ ಚಕ್ರವನ್ನು ನಿರ್ಮಿಸಿದರು. ಉಳಿದ ತೇಜಸ್ಸಿನಿಂದ ಮಹಾನ್ ವಿಷ್ಣು ನಾರಾಯಣನು ವಜ್ರಾಯುಧವನ್ನು ನಿರ್ಮಿಸಿದನು. ಅಷ್ಟು ಹೊತ್ತಿಗೆ ಸಹಸ್ರ ಸಹಸ್ರ ಆನೆಗಳು, ಅಸಂಖ್ಯಾತ ಕುದುರೆಗಳು, ಅನೇಕ ಕಾಲಾಳುಗಳು ಈ ಸೈನ್ಯದೊಡನೆ ಕೈಲಾಸಕ್ಕೆ ತಲುಪಿದರು. ಜಲಂಧರನನ್ನು ದೇವತೆಗಳು ಎದುರಿಸಿದರು. ನಂದಿ, ಗಣಪತಿ, ಸುಬ್ರಹ್ಮಣ್ಯ ಹಾಗೂ ಇತರೆ ಶಿವಗಣಗಳು ತಮ್ಮ ತಮ್ಮ ಸೈನ್ಯದೊಡನೆ ಜಲಂಧರನ ಮೇಲೆ ಬಿದ್ದರು. ಎರಡೂ ಸೈನ್ಯಗಳ ಮಧ್ಯೆ ಘೋರ ಸಂಗ್ರಾಮ ನಡೆಯಿತು. ರಥ, ಪತಾದಿ, ಆನೆ, ಕುದುರೆ, ಕಾಲಾಳು ಇವರೊಡನೆ ಪರಸ್ಪರ ಅದ್ಭುತ ಯುದ್ಧ ನಡೆಯಿತು. ಆನೆಗಳ ಘೇಂಕಾರದಿಂದಲೂ ಕುದುರೆಗಳ ಕೆತ್ತನೆಯಿಂದಲೂ ಬಾಣ ತೋಮರ ಪತಾಕೆಗಳಿಂದಲೂ ಯುದ್ಧಭೂಮಿ ವರ್ಣರಂಜಿತವಾಯಿತು. ಯುದ್ಧಭೂಮಿಯಲ್ಲಿ ಮಡಿದ ಸೈನಿಕರ ದೇಹವು ಪರ್ವತ ರಾಶಿಯಂತೆ ಕಂಡವು. ಈ ಮಹಾಯುದ್ಧದಲ್ಲಿ ಮೃತರಾದ ದೈತ್ಯರನ್ನು ಶುಕ್ರಾಚಾರ್ಯರು ಮೃತ ಸಂಜೀವಿನಿ ವಿದ್ಯೆಯಿಂದ ಬದುಕಿಸಿದರು. ಈ ಸಂಗತಿಯನ್ನು ತಿಳಿದ ಶಿವನು ಕೃತ್ಯ ಎನ್ನುವ ಮಹಾಶಕ್ತಿಯನ್ನು ಹೊರಹಾಕಿದನು. ಆ ಶಕ್ತಿಯು ತನ್ನ ಭಯಂಕರವಾಗಿ ಎಲ್ಲ ಕಡೆ ವ್ಯಾಪಿಸಿತು. ಮಹಾವೃಕ್ಷಗಳನ್ನು ಸುಟ್ಟುಹಾಕಿತು. ಆ ಶಕ್ತಿಯು ಅಸಂಖ್ಯಾತ ದೈತ್ಯರನ್ನು ಕಬಳಿಸಿತು. ಕೊನೆಗೆ ಅದು ಶುಕ್ರಾಚಾರ್ಯರನ್ನು ತನ್ನ ಗರ್ಭದಲ್ಲಿ ಸೇರಿಕೊಂಡಿತು. ಮೃತ ಸಂಜೀವಿನಿಯನ್ನರಿತ ಶುಕ್ರಾಚಾರ್ಯರೇ ಇಲ್ಲವಾಗಲು ದೈತ್ಯರು ಕಂಗಾಲಾದರು. ಇದರಿಂದ ಅಳಿದ ಹುತರಾದ ರಾಕ್ಷಸರು ಮತ್ತೆ ಬದುಕಲು ಸಾಧ್ಯವಾಗಲಿಲ್ಲ. ಆಗ ಉಳಿದ ನಿಶುಂಭ, ಶುಂಭ ಮೊದಲಾದವರು ಕಾಲನೇಮಿಯ ಮೊದಲಾದವರೊಡನೆ ಮತ್ತೆ ಯುದ್ಧಕ್ಕೆ ಬಂದರು. ಅವರೆಲ್ಲ ಬೆಂಕಿಯ ಮೇಲೆ ಪತಂಗದ ಹುಳು ಬಿದ್ದಂತೆ ಬಿದ್ದು ಸಾವನ್ನಪ್ಪಿದರು. ರಾಕ್ಷಸರ ಸೈನ್ಯವು ಹೆದರಿ ಪಲಾಯನ ಮಾಡಿತು. ಶಿವನು ನರ್ತನಾದಿ ನಂದಿ, ಭೃಂಗಿ, ಗಣಪತಿ, ಸುಬ್ರಹ್ಮಣ್ಯರು ರಾಕ್ಷಸ ಸೈನ್ಯದ ಮೇಲೆ ನರ್ತನ ಮಾಡಿ ನಾಶ ಮಾಡಿದರು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ 13ನೇ ಅಧ್ಯಾಯವು ಮುಗಿಯಿತು. ಇದೇ ಥರ ಪುರಾಣ ಕಥೆಗಳನ್ನು ಕೇಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮತ್ತು.